ಪ್ಲಾಸ್ಟಿಕ್ ಬಳಸುವುದರಿಂದ ಸಾಕಷ್ಟು ಸಮಸ್ಯೆಗಳು ಉಂಟಾಗಿದ್ದು, ಪ್ಲಾಸ್ಟಿಕ್ ನಿಷೇಧಕ್ಕೆ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ನಗರಸಭೆ ಪೌರಾಯುಕ್ತರಾದ ನೀಲಲೋಚನ ಪ್ರಭುರವರು ತಿಳಿಸಿದ್ದಾರೆ. ಪರಿಸರ ದಿನಾಚರಣೆ ಅಂಗವಾಗಿ ಹೊಸಕೋಟೆ ನಗರದ GKBMS ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಗಿಡಗಳನ್ನು ನೆಡುವ ಮೂಲಕ ಮಾತನಾಡಿದ ಅವರು, ನಗರದಲ್ಲಿ ಪ್ಲಾಸ್ಟಿಕ್ ನಿಷೇಧ ಮಾಡುವ ಉದ್ದೇಶದಿಂದ ಪ್ರತಿಯೊಬ್ಬರೂ ಮನೆಗೊಂದು ಗಿಡವನ್ನು ನೆಡಬೇಕು, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಮಲ್ಲೇಶ್ ರವರು, ವೃತ್ತ ಆರಕ್ಷಕ ನಿರ ನಿರೀಕ್ಷಕರಾದ ಗೋವಿಂದ್ರವರು, ಆ, ನಗರಸಭೆ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು, ನಗರಸಭೆ ಉಪಾಧ್ಯಕ್ಷರಾದ ಸಿ ಪಿ ಎನ್ ನವೀನ್ ಅವರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕೆ ದೇವರಾಜ್ ಸೇರಿದಂತೆ ಅರಣ್ಯ ಇಲಾಖೆಯ ಅರುಣ್ ಕುಮಾರ್ ರವರು ಆ ಕಾರ್ಯಕ್ರಮದಲ್ಲಿ ಹಾಜರಿದ್ದು, ಆ, ತಮ್ಮ ತಾಯಿಯ ಹೆಸರಲ್ಲಿ ಪ್ರತಿಯೊಬ್ಬರು ಒಂದೊಂದು ಗಿಡವನ್ನು ನೆಟ್ಟು ನೀರುಣಿಸುವ ಮುಖಾಂತರ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಿದರು.
ಅದು ಫೋಟೋ ಫೋಟೋಗೋಸ್ಕರ ಮಾಡೋದಾಗ
ವಿಡಿಯೋಲ್ಲಿ ಕಟ್.
ನೇಮ್ ಪ್ಲೇಟ್ ಬರಬೇಕು.
ಆಯ್ತು ಆಯ್ತು.
ಅಲ್ಲ, ಒಂದು ಚೂರು ಕತ್ತಿ ಹತ್ತಿ ಹಿಂಗೆ ಹಿಡ್ಕೊಂಡು ನೀರು ಕೊಡಿ. ಆಮೇಲೆ ಅವ್ರು ಹಾಕೋತಾರೆ. ವರುಣ್ ಬನ್ನಿ. ಏ, ನೀವು ಹೆಂಗೆ ನೀವು ಬನ್ನಿ ಬನ್ನಿ ಪ್ಲೀಸ್. ಫಾರೆಸ್ಟ್ ಇಲ್ಲ ಅಂದ್ರೆ ಹೆಂಗೆ? ಬನ್ನಿ ಸರಿ, ಬನ್ನಿ ಪ್ಲೀಸ್. ಶೋಭಾ.